ಇಲ್ಲ, ಯಾವುದೂ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನನಗೆ ಹತ್ರ ಅದ್ರ ಬಗ್ಗೆ ಸಂಪರ್ಕದಲ್ಲಿಲ್ಲ, ಯಾರು ನಮ್ಮ ಜೊತೆ ಇಲ್ಲವೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೀವಿ. ಆ ಪಾರ್ಟ್ನಲ್ಲಿ ನಾವು ಇಲ್ಲವಿಲ್ಲ ಅಂತ ನಿಮಗೆ ಪದೇ ಪದೇ ನಾವು ಹೇಳಿದ್ದೀವಿ. ಸೊ ಅದಿದ್ದರೆ ಬಿಟ್ಟು ಬೇರೆ ಅಂದರೆ ಹೇಳ್ಬೋದು, ಅದ್ರ ಬಗ್ಗೆ ಅಂತ ಖಂಡಿತ ನನಗೆ ಯಾವುದೇ ಮಾಹಿತಿ ಇಲ್ಲ. ಮುಂಚೆ ಇತ್ತದು, ಈ ಚುನಾವಣೆ ಆದಮೇಲೆ ಇದೆಲ್ಲ ಸಮಸ್ಯೆ ಉಲ್ಬಣ ಆಗಿದೆ. ಮುಂಚೆ ಸರಿಯಾಗಿತ್ತೆಲ್ಲ. ಸೊ ಚುನಾವಣೆ ಆದಮೇಲೆ ಅದು ನಾಮಿನೇಷನ್ ಇರ್ಬೋದು, ವರ್ಗಾವಣೆ ಇರ್ಬೋದು, ಸಮಸ್ಯೆ ಆಗಿದೆ. ಈಗಾಗಲೇ ಅವ್ರು ಹೇಳಿದ್ದಾರೆ ನಾ ಅಲ್ಲಿ ಯಾವುದೇ ಭಾಗವಹಿಸೋಲ್ಲ ಅಂತ. ಸೊ ಅದೇ ರೀತಿ ಆದರೆ ಒಳ್ಳೇದಾಗುತ್ತೆ. ಯಾಕೆ ಮಾತಾಡದೆ ಏನು ಸಮಸ್ಯೆ? ನಾವು ಯಾಕೆ ನಾವು ಹೇಳಿದ್ವಿ ಎಲ್ಲ ನಮ್ಮ ಮುಂಚೆಯಿಂದ ಇದು ಡೇ ಒನ್ನಿಂದ ನಾವು ಜೊತೆಯಲ್ಲಿದ್ದೀವಿ. MB Patil, Sudhakar, ನಾವು ಡೇ ಒನ್ನಿಂದ ಇದ್ದೀವಿ, ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಅದಕ್ಕೆ ನಾವು ಅದು ಮಾತಾಡೋದ್ರಿಂದ ಸರ್ಕಾರ ಬೀಳಿಸ್ತು ಅಂತ ಏನು ಅರ್ಥ ಅಲ್ಲ. ನಾವು ಮಾತಾಡ್ತೀವಿ, ನಿರಂತರವಾಗಿ ಸಂಪರ್ಕದಲ್ಲಿ ಮಾತಾಡ್ತೀವಿ. ಈಗ ಮಂತ್ರಿಮಂಡಲ ಮಾಡಲಿಕ್ಕೆ MB Patil ಅವ್ರಿಗೆ ನಾವು ಪರವಾಗಿದ್ದೀವಿ, ಮುಂಚೆನೇ ಹೇಳಿದ್ದೀವಿ. ಅದು ಯಾವಾಗ ಮಾಡ್ತಾರೆ, ಏನು ಮಾಡ್ತಾರೆ ಚರ್ಚೆ ಮಾಡಬೇಕಾಗಿದೆ, ಮಾಡ್ತೀವಿ ಅಂತ ಭಾಳಷ್ಟು ವಿಷಯಗಳಿದೆ. ನಮ್ಮ ಭಾಗದ ಡೆವಲಪ್ಮೆಂಟ್ ಇರ್ಬೋದು, ವರ್ಗಾವಣೆ ಇರ್ಬೋದು, ಚರ್ಚೆ ಮಾಡ್ತೀವಿ. ಇಲ್ಲ, ನಾ ತರುವಂಥದ್ದು ಪ್ರಶ್ನೆ ಇಲ್ಲ. ಇದು ವೇಣುಗೋಪಾಲರ ಹತ್ರ ಹೋಗಿ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇದು ಇರೋದು ನಮ್ಮ ಬೆಳಗಾವಿ ಜಿಲ್ಲೆಯ ಸಮಸ್ಯೆ, ಅದನ್ನು ಈ ಮಟ್ಟದಲ್ಲಿ ನಾವು ಪರಿಹಾರ ಮಾಡ್ತೀವಿ.